ನಗುಮೇನಹಳ್ಳಿ ಸರ್ಕಲ್ ಬಳಿ ಉಚಿತ ಓಟಿ
ಹೆಸರಣ್ಣ ನಿಮ್ದು?
ರಾಕೇಶ್ ಅಂತ.
ಊರು?
ಟಿ ಅಗ್ರಹಾರ, ತರಂತ ಫಸ್ಟ್, ಜಲ ಹೋಬ್ಳಿ.
ಗಾಡಿ ಜಾತ್ರೆಗೆ ಯಾವ ಬಂದ್ರಣ್ಣ?
ಅಣ್ಣ, ನಾವು ಗುರುವಾರ ಬಂದ್ರಿ ಬೆಳಗ್ಗೆ.
ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ ನೀವು?
ನಮ್ ತಾತ ಮುತ್ತಾತ ಕಾಲದಿಂದನೂ ಕಟ್ತಾ ಇದೀವಿ.
ಎಷ್ಟು ಹೇಳ್ತಾ ಇದ್ದೀರಣ್ಣ?
8.5 ಲಕ್ಷ ವ್ಯಾಪಾರ.
1.5 ಲಕ್ಷ.
ಹಾ.
ಅಲ್ಲ ಎಷ್ಟಾಗೋಣ?
ಕಡೆ.
ನೀವು ಕಡೆಯಲ್ಲಿ
ಅಣ್ಣ?
ಒಂದು ದಿನಕ್ಕೆ ಎಷ್ಟು ಬರ್ತದೆ ಖರ್ಚು ಮೇಂಟೈನ್?
ಅಣ್ಣ, ಒಂದ್ ತಿಂಗ್ಳಿಗೆ ಜಾತ್ರೆ ಟೈಮಲ್ಲಿ 25,000ದ 30,000 ಬರ್ತದೆ.
1,000 ಮುಂದೆ ಬರುತ್ತೆ. ನೀವು ಒಂದು ಜಾತ್ರೆ ಮೇಂಟೈನ್ ಮಾಡ್ಬೇಕಂದ್ರೆ ಎಷ್ಟು ಬರ್ತದೆ?
ಅಣ್ಣ, ಈ ಜಾತ್ರೆ ಖರ್ಚು ಇವಾಗ ನಾವೇನ್ ಮಾಡಿದ್ ಜಾತ್ರೆ ಈ ಚಪ್ರ ಎಲ್ಲ ಸೇರಿ 50,000 ಬೇಕು ಈ ಜಾತ್ರೆ ಮುಗಿಸ್ಕೊಂಡು ಹೋಗಕ್ಕೆ.
50,000 ಬೇಕು.
ಸಿಂಪಲ್ ಆಗಂದ್ರೆ ಮಿನಿಮಮ್ ಮಾಡ್ತೀರಿ ಅಂದ್ರೆ, ಇನ್ನ ಜೋರ ಮಾಡಿದ್ರೆ 1.5 ಲಕ್ಷನೇ ಬೇಕು.
ಇವಾಗ ಈ ಜಾತ್ರೆ ಬಿಟ್ಟು ಇನ್ನು ಎಲ್ಲೂ ಹೋಗಲ್ವಾ?
ನಾನು ಯಾವ್ದು ಮಾಡಲ್ಲ ಬೇರೆ. ಕೃಷಿ ಮೇಳ ಮಾಡ್ತೀನಿ ಅಷ್ಟೇ.
ದಸರಾ ಮಾಡಿ.
ಕೃಷಿ ಮೇಳ.
ಕೃಷಿ ಮೇಳ ಮಾಡ್ತೀರಿ, ಬರ್ತೀರಿ?
ಹಾ.
ಅಷ್ಟೇ ಮಾಡೋದು?
ಅಷ್ಟೇ, ಇನ್ಯಾವ್ದು ಮಾಡಲ್ಲ.
ಏನಾದ್ರು ಬಂದ್ರೆ ಕೊಡ್ತೀರಾ?
ಕೊಡ್ತೀರಿ, ಎತ್ತು ವ್ಯಾಪಾರಕ್ಕೆ ಇಕ್ಕಿರೋದು.
ವ್ಯಾಪಾರಕ್ಕೆ ಕೇಳಿ.
ಹೌದು.
ಇದು ಇವಾಗ ಇನ್ನೊಂದು ಏನಾಗ್ಬಿಟ್ಟಿದೆ ಅಂದ್ರೆ 10 ಲಕ್ಷ, 15 ಲಕ್ಷ ಅಂತ ಹೇಳ್ತೀವಿ. ಅದು ಎಷ್ಟು ಸತ್ಯ?
10 ಲಕ್ಷ, 15 ಲಕ್ಷ ಅನ್ನೋದು ಅದ್ ಯಾರಣ್ಣ ನೋಡವ್ರೆ? ಆ ಒಳಗಡೆ 50,000 ರೂಪಾಯಿ ಕಟ್ಟಿ ಇಷ್ಟಪ್ಪ ಬರ್ತದ? ಅವ್ರವ್ರು ನೋಡ್ರೆ ಒಂದೊಂದು 25,000 ಇರ್ಬೋದು, ಇಲ್ಲ 30,000 ಇರ್ಬೋದು. ಯಾರು ಮಾರವ್ರೆ ಅದು ಅವ್ರಿಗೆ ಗೊತ್ತು. ತಗೊಂಡಿರೋರು ಮುಂದೆ ಅವ್ರಿಗೆ ಅನ್ಭವಿಸ್ತಾರಲ್ಲ. ಈ ಬೇರೆ ಮನೆ ಕರಕ್ ಹೋಗ್ತಾರಲ್ಲ, ಅವಾಗ ಹೇಳ್ತಾರೆ, ನೀನ್ 15 ಲಕ್ಷ ಕೊಟ್ಟಿದ್ಯಲ್ಲ, 20 ಲಕ್ಷ ಕೊಟ್ಟಿದ್ಯಲ್ಲ, ಅದು ತಾಕೆ ಹಾಕೊಟ್ ಕೊಡು ಅಂತಾರ ಅವಾಗ.
ಈಗ ಏನಾಗ್ಬಿಡುತ್ತೆ, ಜನಗಳು ಹೇಳ್ತಾರೆ 15 ಲಕ್ಷ, 20 ಲಕ್ಷ ಎಲ್ಲ ಕೊಡ್ತಕ್ಕಂಥ ಜನಗಳು ಅಂತ.
ಅದೇ ಅವ್ರ್ ತಾತ ಮುತ್ತಾತ ಮಾಡೋದಿರ್ತದೆ, ಕೊಡ್ತಾರೆ. ಅವ್ರ ದುಡ್ಡು ದುಡ್ಡು ಮಾಡ್ಲಿ ಅದೇ 15-20 ಲಕ್ಷ ಅಂತ.
ಹಳ್ಳಿಕಾರ್ ಬಗ್ಗೆ ಏನಾದ್ರು ಹೇಳೋದಿದೆ?
ಅಣ್ಣ, ಏನಿಲ್ಲ, ಎಲ್ಲ ಹೊಸಬರು ರೈತರು ಎಲ್ಲ ಒಂದೊಂದ್ ಕರ ಫಸ್ಟ್ ಒಂದೊಂದ್ ಕರು ತಗಿಂದ ಬರ್ರಿ. ಹೇಗ್ ನಮ್ ಒಂದೇ ಕೈ ಹಾಕ್ಬೇಡ್ರಿ. ಯಾರನ್ನ ಗೊತ್ತಿರೋರು, ಚೆನ್ನಾಗಿರೋರು ಸ್ನೇಹ ಇದ್ ಮಾಡ್ರಿ. ಅದ್ರ ಬಗ್ಗೆ ತಿಳ್ಕೊಂಡು ಚೆನ್ನಾಗಿ ಫಸ್ಟ್ ಆಮೇಲೆ ಕಟ್ಟಕ್ ಬರ್ರಿ.
ಭಕ್ತಾದಿಗಳಲ್ಲಿ ವಿನಂತಿ, ಜಿಲ್ಲಾ.